Hi, welcome back to my YouTube channel. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಅಥೆಂಟಿಕ್ ಸ್ವೀಟ್ ರೆಸಿಪಿ ರಸಗುಲ್ಲ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಬೇಗ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ನಾನು ಮೊದಲಿಗೆ ಅರ್ಧ ಲೀಟರ್ ಹಾಲು ತೊಗೊಂಡಿದ್ದೀನಿ, ನಂದಿನಿ ಹಾಲು. ಸೊ ಅದನ್ನು ಬಾಯ್ಲ್ ಮಾಡೋದಕ್ಕೆ ಇಟ್ಟಿದೆ. ಸೊ ಇವಾಗ ಕುದೀತಾ ಇದೆ. ಈ ಟೈಮಲ್ಲಿ ನಾವು ನಿಂಬೆಹಣ್ಣು ಅಥವಾ ವಿನೆಗರ್ ಏನು ಬೇಕಾದರೂ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ನಿಂಬೆಹಣ್ಣು ಯೂಸ್ ಮಾಡ್ತಿದ್ದೀನಿ, ಅರ್ಧ ಹೋಳು ನಿಂಬೆಹಣ್ಣು ಯೂಸ್ ಮಾಡ್ತಿದ್ದೀನಿ. ಸೊ ನೋಡಿ, ಅದು ನಿಂಬೆಹಣ್ಣು ಹಾಕ್ತಾ ಹಾಕ್ತಾ ಅದು ಹೊಡಿತಾ ಇದೆ. ಎಷ್ಟು ನೀಟಾಗಿ ಫಾರ್ಮ್ ಆಗ್ತಿದೆ ನೋಡಿ. ಸೊ ನಾನು ಅರ್ಧ ನಿಂಬೆಹಣ್ಣು ಫುಲ್ಲು ಹಾಕ್ತಿದ್ದೀನಿ. ಸೊ ಬೀಜ ತೆಕ್ಕೊಂಡು ನೀವು ಹಿಂಡ್ಕೊಳ್ಳಿ, ಇಲ್ಲಾಂದರೆ ಒಂದು 2 ಸ್ಪೂನ್ ವಿನೆಗರ್ ಇತ್ತು ಅಂದರೆ ವಿನೆಗರ್ ಸಹ ಹಾಕ್ಬೋದು. ಸೊ ಹಾಕಿದ ಮೇಲೆ ಒಂದು 2 ನಿಮಿಷ ಬಾಯ್ಲ್ ಮಾಡೋಕ್ಕೆ ಬಿಟ್ಬಿಡಿ. ಕಂಪ್ಲೀಟ್ ನೀರು, ಹಾಲು ಒಡೆದು ನೀರು ಈ ಥರ ಆಗಬೇಕು, ನೀರೇ ಮಾತ್ರ ಕಾಣಿಸ್ಬೇಕು. ಕೆಲವೊಂದು ಸಲ ಹಾಲು ಹಾಲು ಹಾಗೇ ಇರುತ್ತೆ. ಸೊ ಬರೀ ನೀರು ಕಾಣಿಸೋ ಅಷ್ಟು ಬಾಯ್ಲ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕಂಪ್ಲೀಟಾಗಿ ಪನ್ನೀರಾಗಿದೆ. ಸೊ ಇವಾಗ ಒಂದು ಮಸ್ಕಲಿನ್ ಕ್ಲಾತ್ ಅಥವಾ ತೆಳು ಬಟ್ಟೆ ಏನಿರುತ್ತೆ, ಕಾಟನ್ ಕ್ಲಾತ್, ಅದ್ರೊಳಗಡೆ ಹಾಕಬೇಕು. ಸೊ ಹಾಕಿದ ಮೇಲೆ ನೀವು 2-3 ಸಲ ತಣ್ಣೀರಲ್ಲಿ ವಾಶ್ ಮಾಡಬೇಕು. ಯಾಕಂದರೆ ಹುಳಿ ಇರುತ್ತೆ, ನಿಂಬೆಹಣ್ಣು ಇರುತ್ತಲ್ವ, ಸೊ ಅದು ಆ ಸ್ಮೆಲ್ಲು ಹೋಗಬೇಕು ಮತ್ತು ಆ ಹುಳಿನೆಸ್ಸು ಸಹ ಹೋಗಬೇಕು. ಸೊ ಅದಕ್ಕೆ ನೀವು 2-3 ಸಲ ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಬೇಕು ನೀವು. ಸೊ ವಾಶ್ ಮಾಡಿದ್ಮೇಲೆ ಟೈಟಾಗಿ ಗಟ್ಟಿಯಾಗಿ ಹಿಂಡ್ಕೊಳ್ಳಿ, ನೀರು ಹೋಗಿಸ್ಕೊಳ್ಳಿ. ಸೊ ಟೈಟಿಗೆ ಆಗಿದೆ, ನೀರೆಲ್ಲ ಹೋಗಿದೆ. ಸೊ ಇವಾಗ ಈ ನೀರನ್ನ ನೀವು ಚಪಾತಿಗೆ ಅಥವಾ ಗ್ರೇವಿ ಮಾಡೋಕ್ಕೆ, ಸಾಂಬಾರಿಗೂ ಯೂಸ್ ಮಾಡ್ಕೊಳ್ಬೋದು. ಇದೇನು ಬಿಸಾಕೋ ಅವಶ್ಯಕತೆ ಇಲ್ಲ, ಇದ್ರಲ್ಲಿ ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ. ಸೊ ಇವಾಗ ಅದ್ರ ಮೇಲೆ ಕಲ್ಲು ಇಟ್ಟಿದ್ದೀನಿ, ಒಂದು 10 ನಿಮಿಷ ಕಲ್ಲಿಟ್ಟರೆ ಸಾಕು. ಕಲ್ಲು ಅಥವಾ ವೆಯ್ಟ್ ಇರೋದು ಏನೇ ಇಟ್ಟರೂ ಸಾಕು. ಒಂದು 10 ನಿಮಿಷ. ಒಂದು 10 ನಿಮಿಷ ಆಗಿದ್ಮೇಲೆ ನೀಟಾಗಿ ಬಿಡಿಸ್ಕೊಂಡಿಟ್ಟಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಆಗಿದೆ, ನೀರೆಲ್ಲ ಹೋಗಿದೆ ಅಲ್ವಾ. ಇಷ್ಟು ಮಾಯಿಶ್ಚರೈಸರ್ ಇದ್ದರೆ ಸಾಕು. ಸೊ ಇವಾಗ ಅದನ್ನು ಸ್ವಲ್ಪ ಪುಡಿ ಪುಡಿ ಮಾಡ್ಕೊಳ್ತಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಮೈದಾ ಹಾಕ್ತಿದ್ದೀನಿ, ಕಾರ್ನ್ಫ್ಲೋರ್ ಅಥವಾ ಮೈದಾ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತುಂಬ ಸಾಫ್ಟಾಗಿ ಸ್ಪಾಂಜಿ ಬರೋದಕ್ಕೆ. ಸೊ ಇವಾಗ ನೀಟಾಗಿ ಸ್ವಲ್ಪ ಕಲಿಸ್ಕೊಳ್ಳಿ, ಸ್ವಲ್ಪ ಸ್ಮ್ಯಾಶ್ ಥರ ಮಾಡ್ಕೊಂಡು ಕಲಿಸ್ಕೊಳ್ಳಿ. ಆಮೇಲೆ ಈ ಥರ ಮಾಡ್ಕೊಬೇಕು. ಸೊ ನನಗೆ ಪ್ಲೇಟಲ್ಲಿ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅದಕ್ಕೆ ನಾನು ತಟ್ಟೆನಲ್ಲಿ ಹಾಕ್ತಾಯಿದ್ದೀನಿ. ತಟ್ಟೆಯಲ್ಲಿ ಕಂಫರ್ಟಬಲ್ ಇದೆ. ಸೊ ಅಂಗೈ ಇದೆ ಅಲ್ವಾ, ಆ ಪಾರ್ಟಲ್ಲಿ ಒಂದು 5 ನಿಮಿಷ ನೀವು ನಾದ್ಕೊಳ್ಬೇಕು. ಅಂದರೆ ಚಪಾತಿ ಹಿಟ್ಟಲ್ಲ, ಈ ಥರ ನಾದ್ಕೊಂಡ್ರೆ ಫುಲ್ ಎಳ್ಕೊಂಡು ಮತ್ತೆ ಒಳಗಡೆ ರೋಲ್ ಮಾಡ್ಕೊಳ್ಬೇಕು. ಈ ಥರ ಮಾಡ್ಕೊತ ಮಾಡ್ಕೊತ ನಿಮಗೆ ಡೋ ಫಾರ್ಮ್ ಆಗುತ್ತೆ, ಅಂದರೆ ಚಪಾತಿ ಹಿಟ್ಟು ಥರ ಆಕಾರ ಬರುತ್ತೆ, ಒಂದು ಹಿಟ್ಟಿನ ಆಕಾರದ ಥರ. ಸೊ ಅಲ್ಲಿವರೆಗೂ ಮಾಡ್ಕೊಬೇಕು. ಅಂದರೆ ಒಂದು 5 ನಿಮಿಷ ಸಾಕು, 5-10 ನಿಮಿಷ. ನೋಡಿ, ಅದು ಡೋ ಫಾರ್ಮ್ ಆಗ್ತಾಯಿದೆ, ಹಿಟ್ಟಿನ ಫಾರ್ಮ್ಗೆ ಬರ್ತಿದೆ. ಸೊ ಮಾಡ್ಕೊಳ್ಬೇಕು, ಚೆನ್ನಾಗಿ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಚೆನ್ನಾಗಿ ನಾದಷ್ಟು ಚೆನ್ನಾಗಿ ಬರುತ್ತೆ. ಸೊ ನಾದ್ಕೊಂಡ್ಮೇಲೆ ಇವಾಗ ನಿಮಗೆ ಎಷ್ಟು ಆಕಾರ ಬೇಕು, ದೊಡ್ಡದು ಅಥವಾ ಚಿಕ್ಕದು ನೋಡಿಕೊಂಡು ಉಂಡೆ ಕಟ್ಕೊಳ್ಬೇಕು. ಒಡಿಬಾರ್ದು, ಅಂದರೆ ಸೈಡಲ್ಲೆಲ್ಲ ಬ್ರೇಕ್ ಆಗಿರಬಾರ್ದು, ನೀಟಾಗಿ ನೈಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಅರ್ಧ ಲೀಟರ್ ಹಾಲಿಗೆ 10 ರಸಗುಲ್ಲ ಆಗಿದೆ. ಸೊ ನೀವು 1 ಲೀಟರ್ ತೊಗೊಂಡ್ರೂ ಆಗುತ್ತೆ. ನೀವು ಆರೆಂಜ್ ಕಲರ್ ಹಾಲು ತೊಗೊಂಡ್ರೆ ಅದು ಇನ್ನೂ ಫ್ಯಾಟ್ ಜಾಸ್ತಿ, ಸೊ ಸ್ವಲ್ಪ ಜಾಸ್ತಿನೂ ಆಗುತ್ತೆ, ಜಾಸ್ತಿ ನಿಮಗೆ ಪನ್ನೀರ್ ಸಿಗುತ್ತೆ. ಯಾವ್ದು ತೊಗೊಂಡ್ರು ಓಕೆ, ಬಟ್ ನಿಮ್ಮಲ್ಲಿ ಹೆಂಗಿರುತ್ತೆ ಅಷ್ಟು. ನೋಡಿ, 10 ರಸಗುಲ್ಲ ಮಾಡ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಕುಕ್ಕರ್ಗೆ 2 ಕಪ್ಪು ಸಕ್ಕರೆ ಹಾಕಿದೆ. ಯೂಶ್ವಲಿ ಪಾತ್ರೆಯಲ್ಲಿ ಹಾಕ್ಕೊಂಡು ಮಾಡ್ಕೊಳ್ತಾರೆ, ಬಟ್ ಅದು ಸ್ವಲ್ಪ ಒಂದು 15 ಅಂದರೆ ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ. ಬಟ್ ನಾನು ಕುಕ್ಕರಲ್ಲಿ ಯಾವಾಗಲೂ ಮಾಡ್ಕೊಳ್ಳೋದು. ಸೊ 2 ಕಪ್ ಸಕ್ಕರೆಗೆ 2 ಕಪ್ ನೀರು ಹಾಕ್ಕೊಳ್ಳಿ. ಅದು ಜಸ್ಟ್ ಸುಮ್ಮನೆ ಕರಗಿಸ್ಬೇಕಷ್ಟೇ, ಜಾಮೂನ್ಗೆ ಮಾಡ್ಕೊಳ್ಳೋ ಥರ ಪಾಕ ಮಾಡ್ಕೊಳ್ಬಾರ್ದು. ಸೊ ಇವಾಗ ಬಾಯ್ಲ್ ಆಗೋ ಟೈಮಲ್ಲಿ ರಸಗುಲ್ಲ ಮಾಡ್ಕೊಂಡಿರ್ತೀವಲ್ಲ ಉಂಡೆ, ಅದನ್ನು ಹಾಕಿಬಿಟ್ಟು ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊಳ್ಳಿ. ಸ್ವಲ್ಪ ಬೇಗ ಆಗುತ್ತೆ. ಇಲ್ಲಾಂದರೆ ನೀವು ಪಾತ್ರೆಯಲ್ಲಿ ಮಾಡ್ತೀನಿ ಅಂದರೆ ಈ ಕಡೆ 15 ಮಿನಿಟ್ಸ್, ಆ ಕಡೆ 15 ಮಿನಿಟ್ಸ್ ಅಂತ ಒಂದು 45 ಮಿನಿಟ್ಸ್ ಬೇಕಾಗುತ್ತೆ ಬೇಯೋದಕ್ಕೆ. ಸೊ ನೀವು ಕುಕ್ಕರಲ್ಲಾದರೆ ಒಂದು 5 ಮಿನಿಟ್ಸಲ್ಲೆಲ್ಲ ಆಗೋಗ್ಬಿಡುತ್ತೆ, 5 to 10 ಮಿನಿಟ್ಸಲ್ಲೆಲ್ಲ ಆಗೋಗ್ಬಿಡುತ್ತೆ. ಸೊ ಬಿಸಿ ಬಿಸಿಯಾಗಿ ರಸಗುಲ್ಲ ನೋಡಿ, ಎಷ್ಟು ಉಡುದಿ ಇಲ್ಲ ಏನಿಲ್ಲ, ಬಿಸಿ ಇದೆ, ಅದು ಮುಟ್ಟೋದಕ್ಕಾಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲೂ ಒಡ್ಕೊಂಡಿಲ್ಲ, ಹಾಗೆ ಬಂದಿದೆ.
ಸೊ ನೋಡಿ, ಸ್ಪಾಂಜಿಗೆ ಹೇಗಿದೆ ರಸಗುಲ್ಲ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ನೋಡಿ, ಒಳಗಡೆ ಎಲ್ಲ ಬೆಂದಿದೆ. ಟೇಸ್ಟು ಸಹ ತುಂಬ ಚೆನ್ನಾಗಿತ್ತು. ನೋಡಿ, ಸಾಫ್ಟಾಗಿ ಸ್ಪಾಂಜಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ನೀವೇ ಮನೆಯಲ್ಲೇ ಮಾಡ್ಕೊಬೋದು. ಈ ಬರೀ ಎರಡೇ ಇಂಗ್ರೀಡಿಯೆಂಟ್ಸಲ್ಲಿ. ಒಂದು ರಸಗುಲ್ಲ ಆಚೆ ಕಡೆ 25 ರುಪೀಸ್. ಸೊ ಅಂದರೆ ಅರ್ಧ ಲೀಟರ್ ಹಾಲು ಒಬ್ರಿಗಾಗತ್ತೆ. ಸೊ ಅದರಲ್ಲೇ ನೀವು ಮನೆಯಲ್ಲೆಲ್ಲ ಮಾಡ್ಕೊಂಡು ತಿನ್ಬೋದಲ್ವ? ಸೊ ನೀವು ಮಾಡಿ ಹೇಳಿ. Thank you.